ಕೂಡ್ಲಿಗಿ ತಾಲೂಕಿನ ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಪ್ರೋತ್ಸಾಹಿಸಲು ಹೊಸಪೇಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ನಡೆಯಲಿರುವ ಕಾರ್ಯಕ್ರಮಕ್ಕೆ ಭಾಗವಹಿಸಲು ಪ್ರತಿಭಾವಂತ ಮಕ್ಕಳನ್ನು ಕರೆದುಕೊಂಡು ಹೋಗಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಹಿರಿಯ ಮುಖಂಡರು ಶುಭ ಹಾರೈಸುವುದರೊಂದಿಗೆ ಬೀಳ್ಕೊಟ್ಟರು. ದಲಿತ ಮುಖಂಡ ಪಟ್ಟಣದ ಸಾಲುಮನಿ ರಾಘವೇಂದ್ರ ಮಾತನಾಡಿ, ಪ್ರತಿಭಾ ಪುರಸ್ಕಾರ ಪಡೆಯುವ ವಿದ್ಯಾರ್ಥಿಗಳಂತೆ ಪ್ರಸಕ್ತ ಸಾಲಿನ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಪಡೆಯುವುದರೊಂದಿಗೆ ಪ್ರತಿಭಾ ಪುರಸ್ಕಾರ ಪಡೆಯುವಂತಾಗಬೇಕು ಎಂಬ ಮಹತ್ವಾಕಾಂಕ್ಷೆಯೊಂದಿಗೆ ಮಾದಿಗ ಸಮುದಾಯವು ವಿಜಯನಗರ ಜಿಲ್ಲೆಯಲ್ಲಿ ಪ್ರತಿಭಾ ಪುರಸ್ಕಾರ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ವಿದ್ಯಾರ್ಥಿಗಳು ಪ್ರೇರಣೆಯಾಗಿ ಹೆಚ್ಚಿನ ವ್ಯಾಸಂಗಕ್ಕೆ ಮಹತ್ವ ಕೊಡುತ್ತಾರೆ ಎಂಬ ಸದುದ್ದೇಶ ನಮ್ಮದಾಗಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ಸೇನೆ ವಿಜಯನಗರ ಜಿಲ್ಲಾಧ್ಯಕ್ಷ ಪಿ ಸಂತೋಷ್ ಕುಮಾರ್ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುವ ಮೂಲಕ ತಾಲೂಕಿನಾದ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವುದರೊಂದಿಗೆ ಅವರ ಭಾವಚಿತ್ರಗಳನ್ನು ಬ್ಯಾನರ್ನಲ್ಲಿ ಪ್ರಕಟಿಸಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದಂತಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂಲ ಮಂತ್ರಗಳಾದ ಶಿಕ್ಷಣ, ಸಂಘಟನೆ, ಹೋರಾಟ ಈಗಲೂ ನಮಗೆ ಅನಿವಾರ್ಯವಾಗಿದೆ ಎಂದು ಮಾರ್ಮಿಕವಾಗಿ ನುಡಿದರು. ಮಾದಿಗ ಸಮುದಾಯದ ವಿದ್ಯಾರ್ಥಿಗಳು ಪ್ರತಿಭಾವಂತರಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದರೆ ನಾವು ಸಮಾಜದಲ್ಲಿ ಮುನ್ನೆಲುವಿಗೆ ಬರುತ್ತೇವೆ. ಅಂಬೇಡ್ಕರ್ ರವರಂತೆ ಹಲವಾರು ಪದವಿಗಳನ್ನು ಪಡೆಯಲು ಸಾಧ್ಯವಾಗದಿರಬಹುದು, ಆದರೆ ಸಮುದಾಯದ ವಿದ್ಯಾರ್ಥಿಗಳು ಪದವೀಧರರಾಗಲಿ ಎಂದು ಆಶಯವನ್ನು ವ್ಯಕ್ತಪಡಿಸಿದರು. ತಾಲೂಕು ಮಾದಿಗ ದಂಡೋರ ಅಧ್ಯಕ್ಷ ಮಹೇಶ್ ಹೆಗ್ಡಳ್ ಇವರು ತಾಲೂಕಿನ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಅಭಿನಂದನೆ ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಕೊಟ್ಟೂರಿನ ದಲಿತ ಮುಖಂಡರಾದ ತೆಗ್ಗಿನಕೆರೆ ಕೊಟ್ರೇಶ್ರವರು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಇನ್ನೂ ಉತ್ತಮವಾದ ವಿದ್ಯಾಭ್ಯಾಸ ಮಾಡುವುದರೊಂದಿಗೆ ನಮ್ಮ ತಾಲೂಕಿನ ಎಲ್ಲ ಮಕ್ಕಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಎಂದು ಸನ್ಮಾನಕ್ಕೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯ ಗುರು ಕಲ್ಹಳ್ಳಿ ಬಸಪ್ಪ, ಸುಂಕದಕಲ್ಲು ನಿವೃತ್ತ ಶಿರಸ್ತೆದಾರ್ ಸಿದ್ದಪ್ಪ, ದಲಿತ ಮುಖಂಡ ಕೊಟ್ಟೂರು ಪರಶುರಾಮ್, ಪಿಕೆಜಿ ಬಿಯು ನಿವೃತ್ತ ಬ್ಯಾಂಕ್ ಅಧಿಕಾರಿ ಟಿ ರಾಮಪ್ಪ, ನಾಗ್ಲಾಪುರ್ ಗ್ರಾಮದ Veeresh H Honnurappa, H Basavaraj, H J Kotresh ಸೇರಿದಂತೆ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್.
ವಿಜಯನಗರ ಜಿಲ್ಲೆ ಹಾಗೂ ಕೂಡ್ಲಿಗಿ ಹಾಗೂ ಕೊಟ್ಟೂರು ತಾಲೂಕುಗಳ ಮಾದಿಗ ಮಹಾಸಭಾ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದು ನಮ್ಮ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆಯಲ್ಲಿ ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಜಿಲ್ಲೆಯಲ್ಲಿ ಹಿಂದೆ ನಮ್ಮ ದೊಡ್ಡ ದೊಡ್ಡ ನಾಯಕರಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಈಗಿನ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ವಿಜಯನಗರ ಏನು ಮಾದಿಗ ಸಭಾ, ವಿಜಯನಗರ ಮಾದಿಗ ಸಭಾದ ಎಲ್ಲ ಮುಖಂಡರು ಹಾಗೂ ಕೂಡ್ಲಿಗಿ ತಾಲೂಕಿನ ನಮ್ಮ ರಾಘವೇಂದ್ರ ಅವರು ಹಾಗೂ ಸಂತೋಷ್ರವರು ಹಾಗೂ ಎಲ್ಲ ಮುಖಂಡರು ಕೂಡ ಇದಕ್ಕೆ ಕೈ ಜೋಡಿಸಿ ಭಾಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲದಾಗಿ ನಾನು ನಮ್ಮ ಒಂದು ಈ ಒಂದು ವೇದಿಕೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಂತರ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ನಮ್ಮ ಒಂದು ಜನಾಂಗದ ಪ್ರತಿ ಮನೆ ಮನೆಗೂ ಮುಟ್ಟಿದಾಗ ಮಾತ್ರ ಈ ಕಾರ್ಯಕ್ರಮದ ಯಶಸ್ಸು ಏನು ಪ್ರತಿಯೊಬ್ಬರಿಗೂ ಕೂಡ ಒಂದು ಸಾಧನೆ ಮಾಡಿದವರಿಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಮಕ್ಕಳಿಗೆ ಪ್ರೇರಕವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಮಕ್ಕಳಿಗೆ ಈ ರೀತಿಯಾಗಿ ಪ್ರೋತ್ಸಾಹ ಕೊಡೋದ್ರಿಂದ ನಮ್ಮ ಸಮಾಜದ ಮಕ್ಕಳು ಮುಂದಿನ ದಿನಗಳಲ್ಲಿ ಉನ್ನತ ವ್ಯಾಸಂಗ ಮಾಡೋದ್ರ ಜೊತೆಗೆ ಅವರು ಕೂಡ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಲಿ ಅಂತಂದು ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನ ವಿರಾಮ ಕೊಡ್ತಾ ಇದ್ದೇನೆ. ಜೈ ಭೀಮ್.
ಮಾತಾಡಿ ಸರ್, ದಯವಿಟ್ಟು ನೀವು ಮಾತಾಡ್ರಿ. ರಾಮಣ್ಣ ಸರ್ ಮಾತಾಡ್ರಿ, ಒಂದೆರಡು ಮಾತು ಮಾತಾಡ್ರಿ.
ಈಗ ಸಮಯ ಆಗ್ಬಿಟ್ಟದ.
ಹಾ, ಮಾತಾಡ್ರಿ ಮಾತಾಡ್ರಿ ಸರ್. ಸಿದ್ದಪ್ಪ ಸರ್ ಮಾಡಿ ಸರ್, ಮಾತಾಡಿ.
ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಬಳ್ಳಾರಿ ಜಿಲ್ಲೆಯಾದ್ಯಂತ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಹಾ ಹಾ.
ಹೊಸಪೇಟೆ ಜಿಲ್ಲೆಯ ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ದಲಿತ ಮುಖಂಡರು ಮತ್ತು ಅಲ್ಲಿರ್ತಕ್ಕಂಥ ಒಂದು MLA ಸಹಕಾರದಿಂದ ಮತ್ತು ಇನ್ನು ಕೆಲವು ರಾಜಕೀಯ ವ್ಯಕ್ತಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟರು. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ PUC ಇರ್ಬೋದು, ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹೊಸಪೇಟೆ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆ ಸಂತೋಷದ ವಿಷಯ. ಪ್ರತಿಯೊಂದು ತಾಲೂಕಿನಲ್ಲಿ ಕೆಲವು ನಮ್ಮ ದಲಿತ ಮುಖಂಡರು ತನ್ನ ಮತ್ತು ಆ ತಾಲೂಕಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರ್ಯಾರು ಹೆಚ್ಚೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಒಂದು ಪ್ರೋತ್ಸಾಹವನ್ನು ಸಿಗ್ಲಿಕ್ಕಾಗಿ ಮುಂದೆ ವ್ಯಾಸಂಗವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಅವರು ಒಂದು ಗುರಿಯನ್ನು ಮುಟ್ಲಿಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಖುಷಿ ತರ್ತಕ್ಕಂಥ ಒಂದು ಸಂಗತಿ. ಈ ತಾಲೂಕಿನಲ್ಲಿ ಈ ಒಂದು ಸಾನಮನೆ ರಾಘವೇಂದ್ರ ಮತ್ತು ಸಂತೋಷ್ ಈ ಒಂದು ತಾಲೂಕಿನಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳನ್ನು ನಮ್ಮ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳನ್ನು ಇಲ್ಲಿ ಕರೆಸಿ ಇಲ್ಲಿಂದಲೇ ಕೂಡಲಿ ಹೊಸಪೇಟೆಗೆ ಕರ್ಕೊಂಡೋಗೋ ವ್ಯವಸ್ಥೆಯನ್ನು, ಒಂದು ವೆಹಿಕಲ್ ವ್ಯವಸ್ಥೆಯನ್ನು, ಈ ಬಂದಿರತಕ್ಕಂಥ ಮಕ್ಕಳ ಟಿಫನ್ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡಿಕೊಂಡಿದ್ದಾರೆ. ಅವರು ಭಾಳ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾವು ಅರ್ಪಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಿಂದ ನಡೀಲಿಕ್ಕೆ ನಾವೆಲ್ಲರೂ ಸಹಕಾರವನ್ನು ನೀಡ್ತಾರಂತೇಳಿ ನನಗೆ ವಹಿಸಿರ್ತಕ್ಕಂಥ ಚಿಕ್ಕ ಭಾಷಣವನ್ನು ಮುಕ್ತಾಯಗೊಳಿಸ್ತೀನಿ.
ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ
ಅಂತ ವಿದ್ಯಾರ್ಥಿಗಳನ್ನ
ಕರ್ನಾಟಕ ಮಾದಿಗ ದಂಡೋರ ನಮ್ಮ ವಿದ್ಯಾರ್ಥಿ ವೇತನ ಅಂದರೆ ವಿದ್ಯಾರ್ಥಿಗಳು ಓದಿರ್ತಕ್ಕಂಥವ್ರು ಅಂದರೆ ಫಸ್ಟ್ ಪ್ರೈಸ್ ಕೊಡ್ತಕ್ಕಂಥದ್ದು ನಮ್ಮ ಮಾದಿಗ ಸಮುದಾಯಕ್ಕೆ ನಮ್ಮ ವಿಜಯನಗರ ಜಿಲ್ಲಾ ಮಾದಿಗ ಮಹಾಸಭಾದಿಂದ ಮತ್ತು ನಮ್ಮ ವಿಜಯನಗರ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಗೌಯಪ್ಪ ಸಾರು ಮತ್ತು ಮುಂತಾದ ಮುಖಂಡರು ಎಲ್ಲರೂ ಸೇರಿಬಿಟ್ಟು ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ MLA ಸಾಹೇಬರು ಕೂಡ ಇವರ ಒಂದು ಸಮ್ಮುಖದಲ್ಲಿ ನಾವು ಮಾದಿಗ ಸಮುದಾಯದ ವಿದ್ಯಾರ್ಥಿಗಳಿಗೆ
ಹೌದಲ್ಲ, ಇದು ಬ್ಯಾನರ್ ಸ್ವಲ್ಪ ಹಿಂದ್ ಬರ.
ಸಾಲಿಮನೆಗನಲ್ಲ, ಸಾಮಾನ್ಯ
ಇವತ್ತು ಫಸ್ಟ್ ಪ್ರೈಸ್ ಮನಿಯನ್ನ ನಮ್ಮ ಒಂದು ಸಮುದಾಯದ ಮುಖಾಂತರ ಅವರೆಲ್ಲರಿಗೂ ಒಂದು ಖುಷಿಯನ್ನ ತರುವಂತ ವಿಷಯವಾಗಿ ನಮ್ಮ ಕೂಡ್ಲಿಗಿ ನಾವು ಕಳೆದ ವರ್ಷ
ಮಾಡ್ಯಾರ ಸರ್. ಇದನ್ನ ಹೊಂಟಿ ನಾನು ಇವ್ರದ್ದು
ಹೌದೇನು?
ಒಂದು 22 ವೆಹಿಕಲ್ ಅನ್ನ ನಾವು ಬಾಡಿಗೆ ಮಾಡ್ಕೊಂಡು ಎಲ್ಲಾ ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾವು ಕಳೆದ ವರ್ಷ ಇದೇ ರೀತಿ ಮಾಡಿದ್ವಿ.
ಯಾವ್ದು ಗಾಡಿ? ಇದು ಶಾಲೆ
ಮತ್ತು ಇದೇ ವರ್ಷ ಕೂಡ ಈಗ 15 ವೆಹಿಕಲ್ಗಳನ್ನ ನಾವು ರೆಡಿ ಮಾಡಿದ್ವಿ.
ಶಾಲೆ ರಜೆ ಇದೆ, ಕೆಲಸ ಐತೆ ಅವ್ರದ್ದು. ಮತ್ತೆ ಅದಕ್ಕೆ ಮತ್ತೆ ನಮ್ಮ ಗಾಡಿ
ವಿಜಯನಗರ ಜಿಲ್ಲೆಗೆ ಹೋಗ್ಬಿಟ್ಟು ಅಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನವನ್ನ ನೀಡುತ್ತಾ ಮತ್ತು ನಮ್ಮ ಎಲ್ಲರಿಗೂ ಕೂಡ ನಾವು ಬಂದಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ರಜೆ ಹಾಕ್ಯಂದ್ರ
ವಿಶೇಷವಾಗಿ ಅಂದ್ರೆ ನಮ್ಮ ಮಾದಿಗರಿಗೆ ವಿಶೇಷವಾಗಿರ್ತಕ್ಕಂಥದ್ದು ನಾವು
ಕಾರ್ ತಗೊಂಡ್
ಕಾರ್ ಬಾಡಿಗೆ
ಸಂಘಟನೆ ಮಾಡ್ತಕ್ಕಂಥ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ಮೊದಲು ಪ್ರಥಮ
ಡ್ರೈವರ್
ಮಾಡಿ
ಸಮಯನ ಕೊಡ್ತಕ್ಕಂಥದ್ದಾಗಿರ್ತದೆ. ನಾವೆಲ್ಲ ಹೋರಾಟಗಳು ಮಾಡ್ತೀವಿ, ಸಂಘಟನೆ ಮಾಡ್ತೀವಿ.
20,000 ಅದು
ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಘ ಯಾವಾಗಲೂ ಕೂಡ ಬೆಂಬಲವಾಗಿ ಅವರಿಗೆ ಬೆನ್ನೆಲುಬಾಗಿ ನಿಲ್ತೇವೆ.
ಕಾರೆಲ್ಲ ಬಂದ
ಯಾವುದೇ ವಿಷಯಕ್ಕೂ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣ ಕೊಡಿಸೋದು ವಿಷಯವಾಗಿರ್ಬೋದು, ಅವರಿಗೆ ಒಂದು ಹಾಸ್ಟೆಲ್ ವಿಷಯವಾಗಿರ್ಬೋದು, ಪ್ರತಿ ಒಂದು ವಿಷಯಕ್ಕೆ ನಾವು ನಮ್ಮ ಸಂಘಟನೆ ಯಾವಾಗಲೂ ಕೂಡ ವಿದ್ಯಾರ್ಥಿಗಳಿಗೆ ಬೆಂಬಲವಾಗಿರ್ತದೆ ಅಂತ ಹೇಳಿ ಈ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದೆ ಬರ್ರಿಯಪ್ಪ,
ಬಾ.
ನೀವು ಮುಂದೆ ಬರ್ಬೇಕಂದ್ರೆ ನಮ್ಮ ಆಸೆ.
ಬಾ.
ಹೇಳ್ತಣ್ಣ. ಸೊ ಈ ಒಂದು ಇವತ್ತೇನು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳ ಅಂದ್ರೆ ಮಾದಿಗ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತೊಂದು ಸನ್ಮಾನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗವಿಯಪ್ಪ ಸಾಹೇಬರು, ಅವ್ರ MLA ಅವರು ಮತ್ತು ಏನು ಜಿಲ್ಲಾ ಮಟ್ಟದಲ್ಲಿ ಏನು ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಆ ಕಾರ್ಯಕ್ರಮ ನಿಮಿತ್ತವಾಗಿ ಈ ನಮ್ಮ ಕೂಡ್ಲಿಗಿ ತಾಲೂಕು ಮತ್ತು ಕೊಟ್ಟೂರು ತಾಲೂಕು ಎರಡು ತಾಲೂಕುಗಳಿಂದ ಇವತ್ತೇನು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಸಮಾರಂಭ ಮತ್ತು ಸನ್ಮಾನ ಇಟ್ಕೊಂಡಿದ್ದಾರೆ.
ರಾಗ, ನೀನ್ ಬಾರ ರಾಗ.
ಆ ಒಂದು ಕಾರ್ಯಕ್ರಮ ಕುರಿತಾಗಿ ನಮ್ಮ ಈ ಭಾಗದ ಲೀಡರ್, ಪ್ರಮುಖ ಮುಖಂಡರಾದಂಥ ನಮ್ಮ ಸಮುದಾಯದ ಡಿ ಕೊಟ್ರೇಶ್ ಮೇಷ್ಟ್ರು ಬಂದಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಒಂದೆರಡು ಮಾತುಗಳನ್ನು ಈ ಒಂದು ಕಾರ್ಯಕ್ರಮ ಮತ್ತು ಸಮುದಾಯದ ಏಳಿಗೆಗಾಗಿ, ಅಂದ್ರೆ ಶಿಕ್ಷಣದ ಒಂದು ಏಳಿಗೆಗಾಗಿ ಇವತ್ತು ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳ ಪ್ರೋತ್ಸಾಹಿಸಬೇಕು ಮತ್ತು ಅವ್ರನ್ನ ಮೇಲೆ ಎತ್ತುವ ಒಂದು ಪ್ರಯತ್ನವನ್ನು ಇವತ್ತು ಸಮುದಾಯ ಇವತ್ತು ಕೈ ಎತ್ಕೊಂಡೈತೆ. ಆ ವಿಚಾರವಾಗಿ ನಮ್ಮ ಈ ಒಂದು ಸಮುದಾಯದ ಬಗ್ಗೆ ಎಲ್ಲ ಒಟ್ಟಾರೆ ಎರಡು ಅವಳಿ ತಾಲೂಕುಗಳ ಆ ಒಂದು ಸಮುದಾಯಗಳ ಬಗ್ಗೆ ಒಟ್ಟಾರೆ ಅವರ ವಿದ್ಯಾರ್ಥಿಗಳ ಒಂದು ಪ್ರೋತ್ಸಾಹದ ಬಗ್ಗೆ ಅಥವಾ ಅವರ ಸನ್ಮಾನದ ಕುರಿತ ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ದೂರ ಮಾಡಿಬಿಟ್ಟಿದ್ದಲ್ಲೋ ನೀನ್ ಎತ್ತಲ್ಲ ಮೂರ್ಖ, ಶತ ಮೂರ್ಖ. ಬೇಸ್ ಬರ್ಲಿ, ನಮ್ಮ ತಮ್ಮನ ಬೇಸ್ ಕಾಣ್ಬೇಕು. ಸರ್ ನಮಸ್ಕಾರ. ಬನ್ನಿ ಸರ್, 2 ನಿಮಿಷ ಬನ್ನಿ.
ಟ್ರ್ಯಾಕ್ಸ್ ಕಟ್ಟಿದಾರ? ಅದಾರ ಅದಾರ ಇನ್ನ.
ಬಾರ ಬಾರ್ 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 ತಡಿ ತಡಿಯಪ್ಪ, ವಿಡಿಯೋ ಮಾಡಿ. ವಿಜಯನಗರ ಜಿಲ್ಲಾ ಮಾದಿಗ ಸಮಿತಿಯಿಂದ ವಿದ್ಯಾವಂತರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನಿಗೆ ಏನು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಅದ್ಭುತವಾಗಿ ಮಾಡಿದರೆ ತಮಗೆಲ್ಲರಿಗೂ ಕೂಡ ಏನು ಅಭಿನಂದನೆಗಳು ಸಲ್ಲುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳೊಂದಿಗೆ ಚಾಲನೆ ನೀಡ್ತಾ ಇದ್ದೀವಿ. Thanks. ಬರ್ರಿ ಬರ್ರಿ.
ಸರಿ.
ತುಂಬ thanks.